ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ನೂಲಿ ಎತ್ತಿನ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಗುರುವಾರ ನೂಲಿಯಲ್ಲಿ ಎತ್ತಿನ ಪೇಟೆ ಆಗುತ್ತೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ ನಾಲ್ಕೂವರೆ ಐದು ಗಂಟೆವರೆಗೂ ಈ ಪೇಟೆ ನಡೆಯುತ್ತೆ ನೋಡಿ. ಬನ್ನಿ, ಇಲ್ಲಿ ಒಂದು ಜೋಡಿ ಎತ್ತುಗಳಿದೆ, ಬ್ರದರ್ ತಂದಿದ್ದಾರೆ. ಇಲ್ಲಿ ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡ್ರಿ. ಕೊಂಬು, ಮಖ, ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಇವು ಅಮರಾವತಿ ಜಾತಿನಾ?
ಅಮರಾವತಿ ರೀ.
ಅಮರಾವತಿ ಅಂತ ನೋಡ್ರಿ. ಹಾಂ, ನಮಸ್ಕಾರ.
ನಮಸ್ಕಾರ ರೀ.
ನಿಮ್ಮ ಹೆಸರಣ್ಣ?
ಚಂದ್ರಶೇಖರ್.
ಚಂದ್ರಶೇಖರ್. ಯಾವ್ರಣ್ಣ?
ಮಿಶ್ರಿಕೋಟಿ.
ಮಿಶ್ರಿಕೋಟಿನ. ಏನು ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
ಒಂದು ಇಪ್ಪತ್ತು ಹೇಳ್ತೇನೆ.
ಒಂದು ಲಕ್ಷದ ಇಪ್ಪತ್ತು ಸಾವಿರ. ಅಲ್ಲಾಗ್ರಿ?
ಎಲ್ಲ ನಾಲ್ಕಲ್.
ನಾಲ್ಕಲ್ಲ. ಗಳಕ್ಕೆ ಹೆಂಗದವಣ್ಣ?
ಸೀದಾ ಭಾಳ ಅದಾವ ರೀ ಎರಡು ಕಡೆ.
ಸಮಾಧಾನ ಅದಾವ. ಖಾತ್ರಿ ಕೊಡ್ತೀರಿ?
ಖಾತ್ರಿ ಕೊಡ್ತೀವಿ.
ಎರಡು ಕಡೆ ಅದಾವ, ಒಂದು ಕಡೆ?
ಎರಡು ಕಡೆ ಅದಾವ.
ಎರಡು ಕಡೆ ಅದಾವ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ಹತ್ತು ಬಂದ್ರೆ ಬಿಡ್ತೇನೆ.
ಒಂದು ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ಎಪ್ಪತ್ತೊಂಬತ್ತು ಎಪ್ ಎಪ್ಪತ್ತೈದು ಎಂಬತ್ನಾಲ್ಕು ಇಪ್ಪತ್ತೊಂಬತ್ತು ಎಪ್ಪತ್ತೆರಡು.
ಎಪ್ಪತ್ತೊಂಬತ್ತು ಎಪ್ಪತ್ತೈದು ಎಂಬತ್ನಾಲ್ಕು ಇಪ್ಪತ್ತೊಂಬತ್ತು ಎಪ್ಪತ್ತೆರಡು. ಚಂದ್ರು.
ಹ್ಞೂ ರೀ.
ಓಕೆ, ಮಿಶ್ರಿ ಕೋಟೆಯವರು ನೋಡ್ರಿ, ಚಂದ್ರು ಅಂತ. ಒಂದು ಹತ್ತು ಫೈನಲ್ ಅಣ್ಣ.
ಹ್ಞೂ ರೀ.
ಒಂದು ಲಕ್ಷ ಹತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತಾ ಇದ್ದೀನಿ ಜೋಡಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡ್ರಿ. ಕಾಕೋರು ತಂದಿದ್ದಾರೆ ಹುಲಿಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡ್ರಿ. ಕೊಂಬು, ಮಖ, ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು?
ಹ್ಞೂ ಸರ್. ಫಕ್ಕೀರಪ್ಪ ರೀ.
ಫಕೀರಪ್ಪ. ಯಾವೂರು?
ಹ್ಞೂ, ಅಲ್ಲಾಪುರ.
ಅಲ್ಲಾಪುರ.
ಹ್ಞೂ.
ಓಕೆ, ಏನು ಹೇಳ್ತೀರಿ ಕಾಕ ಈ ಜೋಡಿ?
ಒಂದು ಹತ್ತು ಹೇಳ್ತೀನಿ ರೀ.
ಒಂದು ಲಕ್ಷ ಹತ್ತು ಸಾವಿರ.
ಹ್ಞೂ.
ಓಕೆ, ಹಲ್ಲಾಗೆ ನಾವು ಕಾಕ ಇವು?
ಕಡೆಯಲ್ಲ ರೀ.
ಕಡೆಯಲ್ಲು. ಗಳಕ್ಕೆ ಹೆಂಗದಾವ ಕಾಕ?
ಚಲೋ ಅದಾವ ರೀ.
ಚಲೋ ಅದಾವ. ಎರಡು ಕಡೆನಾ ಒಂದು ಕಡೆನಾ?
ಒಂದು ಕಡೆ ರೀ.
ಹೆಂಗದ ಹಂಗೇನಾ?
ಹಾಂ.
ಓಕೆ, ವ್ಯಾಪಾರ ಕಾಕ?
ಬರ್ರಿ.
ವ್ಯಾಪಾರ
ಏನು ನೋಡಿ, ಅದ್ರಾಗ ಒಟ್ಟು ಹೆಚ್ಚು ಕಡಿಮೆ ನೋಡಿ.
ಹೇಳ್ರಿ, ಒಂದು ಹೇಳಂಗೆ ಹೇಳ್ರಿ.
ತೊಂಬತ್ತೈದರ ಮಟ್ಟ ಕೊಡ್ತೇವೆ ರೀ.
ತೊಂಬತ್ತೈದು ಸಾವಿರ ಫೈನಲ್.
ಹ್ಞೂ.
ಓಕೆ ಫ್ರೆಂಡ್ಸ್, ಈ ಜೋಡಿ ತೊಂಬತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ.
ತೊಂಬತ್ತಾರು ಮೂವತ್ತೆರಡು.
ಒಂದು ನಿಮಿಷ ಹೇಳಿ ಕಾಕ ಮೊಬೈಲ್ ನಂಬರು.
ತೊಂಬತ್ತಾರು ರೀ.
ತೊಂಬತ್ತಾರು ಮೂವತ್ತೆರಡು
ಮೂವತ್ತೆರಡು. ಇಪ್ಪತ್ತೊಂಬತ್ತು.
ಇಪ್ಪತ್ತೊಂಬತ್ತು ಹತ್ತು ಅರವತ್ತೈದು.
ಹತ್ತು. ಅರವತ್ತೈದು.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡ್ರಿ. ವ್ಯಾಪಾರ ಆಗಿವೆ ಅಂತದ್ದು. ಎಷ್ಟು ಅಂತ ಕೇಳೋಣ. ಕಾಕ ಕಾಕ ತಂದಿದ್ದಾರೆ ಇನ್ನೊಂದು ಪೇಟೆಯಲ್ಲಿ. ಜವಾರಿ ಕಾಕ?
ಹಾಂ, ಜವಾರಿ, ಎರಡು ಜವಾರಿ.
ಯಾವ ಊರು ಎತ್ತುಗಳು?
ಇವು ಬೆಟದೂರು.
ಬೆಟ್ಟದೂರು. ಎಷ್ಟು ಕಾಗ್ಯಾವ್ರಿ ವ್ಯಾಪಾರ?
ಇವು ಅರವತ್ತ ಐದುವರೆಗೆ ಆಗ್ಯಾವ.
ಅರವತ್ತೈದುವರೆ ಸಾವಿರ. ಅರವತ್ತೈದುವರೆ ಸಾವಿರಕ್ಕೆ ಸಿಗ್ತಾವೆ ನೋಡ್ರಿ. ರೈತರು ಕಾಕ ನೀವು?
ಹಾಂ, ರೈತರ.
ಐತ್ರಿ.
ರೈತ.
ರೈತರ ಎತ್ತುಗಳು.
ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಎತ್ತಿದೆ ನೋಡ್ರಿ, ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಯಾವ್ದನ ಎತ್ತು?
ಇನ್ನು ಅದ್ರ ಗುಂಚಿ
ಅದ್ರ ಗುಂಚಿದನ. ಅಲ್ಲಾಗೇನೈತೆ ಅಣ್ಣ ಇದು?
ಚಲೋ ಐತ್ರಿ.
ಹೊಸಬಾಯಿ. ಇದು ಹಳ್ಳಿಕಾರ್ದಾಗ ಬರ್ತಾ ಮೂಡ್ಲಣ್ಣ?
ಹಳ್ಳಿಕಾರ್ ಮಿಕ್ಸ್ ಐತಿ.
ಹಳ್ಳಿಕಾರ ಮಿಕ್ಸ್ ಐತಣ್ಣ. ಗಳಕ್ಕೆ ಹೆಂಗೈತಣ್ಣ?
ಇದು ಚಲೋ ಐತ್ರಿ, ಎರಡು ಕಡೆ ಬರ್ತೈತಿ.
ಎರಡು ಕಡೆ ಬರ್ತೈತಣ್ಣ. ಹಾಯದ್ಗಿದ್ ಏನಿಲ್ಲ.
ಹಾಂ, ಇದೆ.
ವ್ಯಾಪಾರ ಏನು ಹೇಳಿರಣ್ಣ?
ಅರವತ್ತು ಸಾವಿರ ಹೇಳೀನಿ.
ಅರವತ್ತು ಸಾವಿರ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಐವತ್ತೈದು ಬಂದ್ರೆ ಬಿಡ್ತೇನೆ.
ಐವತ್ತೈದು ಸಾವಿರ. ಫ್ರೆಂಡ್ಸ್, ಇದು ಒಂಟಿ ಎತ್ತು ಐವತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡಿರಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
Nine eight eight zero two eight five seven two three.
Nine eight eight zero two eight five seven two three. ಅದ್ರ ಗುಂಚದಲ್ಲ
ಈಗ ಅದಕ್ಕೆ ನಾಳೆ ಅಲ್ಲಿ ಹೋಗಿ ಎತ್ ಹಿಡ್ಕೊಂಡ್ ಬರ್ತು.
ಫ್ರೆಂಡ್ಸ್, ನೂಲಿ ಪೇಟೆಯಲ್ಲಿ ಈ ಥರ ಎಲ್ಲ ಎತ್ತುಗಳು ಬಂದವು ನೋಡ್ರಿ ಈ ವಾರ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ, ಜರ್ಸಿ ಎತ್ತುಗಳು. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಕೊಂಬು ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ, ಜೋಡಿ ಕೂಡ ಚೆನ್ನಾಗಿದೆ. ಯಾವ ಕಾಕ ಎತ್ತುಗಳು?
ನೂಲ್ವಿ.
ನೂಲ್ವಿನಾ? ಏನು ಹೇಳ್ತೀರಿ ಕಾಕ ಜೋಡಿ?
ನೋಡಿ, ಒಂದು ಹತ್ತು.
ಒಂದು ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಜರ್ಸಿಯಾಗಿ ಬರ್ತಾವಲ್ಲ ಕಾಕ? ಅಲ್ಲಾಗೇನವ್ರಿ?
ಅಲ್ಲಾಗ ಈಗ ಅಂತಿರಲ್ಲ.
ಕಡೆಯಲ್ಲಿ ಬಂದವ್ರಿ. ಗಳಕ್ಕೆ ಚಲೋ ಅದಾವ್ರಿ? ಎರಡು ಕಡೆನಾ ಒಂದು ಕಡೆನಾ?
ಒಂದು ಕಡೆ.
ಹೆಂಗದ ಹಂಗೇನಾ? ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಒಂದು.
ಒಂದು ಲಕ್ಷ ಐದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಐದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಮೊಬೈಲ್ ನಂಬರ್ ಆಯ್ತಾ ಕಾಕ?
Mobile number.
ಸರಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡ್ರಿ, ದೊಡ್ಡ ಸೈಜ್ ಎತ್ತುಗಳು ಅದಾವ ನೋಡ್ರಿ. ಕಿಲಾರಿ ಎಲ್ಲಿ ಕಾಕ ಇವು? ಹಾಂ,
ಹ್ಞೂ, ಕಿಲಾರಿ.
ಏನು ಹೇಳ್ತೀರಿ ಕಾಕ ವ್ಯಾಪಾರ?
ಒಂದು ಇಪ್ಪತ್ತು.
ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಅಲ್ಲಾಗ ಹೊಸಬೈ ರೀ.
ಹಾಂ, ಹೊಸಬಾಯಿ.
ಗಳಕ್ಕೆ ಹೆಂಗದಾವ ಕಾಕ?
ಬೆಳಕು ಬೇಕಾದಕ್ಕೆ ಹೋಗ್ಕೊಡು.
ಬೇಕಾದಂಗೆ ಹುಡ್ಕೋಬೋದಾ?
ಹಾಂ.
ಖಾತ್ರಿ ಹೇಳ್ತೀರಿ? ಹಾಯದೇನಿಲ್ಲ ರೀ, ಸಮಾಧಾನ ಅದಾವ. ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಎಲ್ಲ ಒಂದು ಹತ್ತು ಬಂದು ಬಿಡ್ತಾನೆ.
ಒಂದು ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಮೊಬೈಲ್ ನಂಬರ್ ಆಯ್ತಾ?
ಆಗಲೇ ಕೊಡ್ಕೊಂಡು.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ.
ಇಲ್ಲಿ ಚಕಣ ಬಾಲೆ ನಿಲ್ಲಿಸ್ರಿ.
ಈ ಜೋಡಿ ಏನು ಹೇಳ್ತಾರೆ ಕೇಳೋಣ.
ಹಾಂ,
ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ.
ಇದು ಚೀಲ ಇಡಿ.
ಜೋಡಿ ಕೂಡ ಚೆನ್ನಾಗಿದೆ.
ಆ ಕೊಡಿ ಕೊಡಿ ಇರ್ಲಿ, ಕೊಡಿ ಇರ್ಲಿ.
ಯಾವ ಕಾಕ ಎತ್ತುಗಳು ಇವು?
ಇದೇ ನೋಡಿ
ನೂಲು.
ಅಲ್ಲಿ ಅಲ್ಲಿ ಇಲ್ಲ ಹೆಂಗ ತೋದ
ಓಕೆ. ಅಲ್ಲಾಗೇನೋ ಕಾಕ ಇವು?
ಅರಲ್ಲ
ಆಯ್ತು ಸ್ವಲ್ಪ.
ಇದು ಹೆಂಗ
ಅಲ್ಲಾಗೇನದವ್ರಿ?
ಆರಲ್ಲ.
ಅಲ್ಲಾಗ ಆರಲ್ಲ ಅದ ಅಂತ ನೋಡ್ರಿ.
ಹ್ಞೂ,
ವ್ಯಾಪಾರ ಏನು ಹೇಳಿರಿ ಕಾಕ?
ಒಂದು
ಒಂದು ಐವತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಐವತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಗಳಕ್ಕೆ ಹೆಂಗದಾವಣ್ಣ?
ಬೇಕು ಚಲೋ ಬೇಕು.
ಚಲೋ ಅದಾವ, ಖಾತ್ರಿ ಅದಾವ.
ಹಾ, ಖಾತ್ರಿ.
ಎರಡು ಕಡೆನಾ ಒಂದು ಕಡೆನಾ?
ಎರಡು ಸೈಡ್.
ಎರಡು ಸೈಡ್ ಬರ್ತಾವ. ಸಮಾಧಾನ ಅದಾವ್ರಿ, ಹಾಯರ್ಗಿದೇನಿಲ್ಲ.
ಸಮಾಧಾನ ಯಾ ಏನಿಲ್ಲ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಏನ
ಒಂದು ಹದಿ ಒಂದು ನಲವತ್ತೈದು.
ಒಂದು ನಲ್ವತ್ತರ ತನಕ ಬಿಡ್ತೀರಾ?
ಹಾಂ
ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ನಲ್ವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಇಲ್ಲಿ ಬಂದಮೇಲೆ ಚೂರು ಹೆಚ್ಚು ಕಮ್ಮಿ ಆಗ್ಬೋದಲ್ರಿ?
ಹಾಂ, ಅದ ಒಬ್ಬ ಬೈಟಕ್ ಹೆಂಗೆ ಆಕತಿ ಹೇಳಕ್ ಬರಂಗ.
ಓಕೆ.
ಆಗೋದು
ವ್ಯಾಪಾರ ಕುಂತಾಗ ಚೂರು ಹೆಚ್ಚು ಕಮ್ಮಿ ಆಗ್ತದ.
ಹಾಂ,
ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಕಡಿಮೆನೂ ಐತಿ, ಕಡಿಮೆನೂ ಆಗ್ಬೋದು.
ಹೇಳ್ರಿ.
ಎಪ್ಪತ್ತ್ಮೂರು ಮೂವತ್ತೆಂಟು ಐವತ್ತೆರಡು ಐವತ್ತೆಂಟು ಅರವತ್ತೇಳು.
ಎಪ್ಪತ್ತ್ಮೂರು ಮೂವತ್ತೆಂಟು ಐವತ್ತೆರಡು ಐವತ್ತೆಂಟು ಅರವತ್ತೇಳು. ನಿಮ್ಮ ಹೆಸರಣ್ಣ?
ಸಂತೋಷ್.
ಯಾವ ನೂಲ್ವಿ ಅಂದ್ರೆ?
ನಾನು.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡ್ರಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ ಅಣ್ಣ ಎತ್ತುಗಳು?
ಗೊಬ್ಬರ ಗೊಬ್ಬರ
ಗೊಬ್ಬರು. ಏನು ಹೇಳ್ತೀರಣ್ಣ ವ್ಯಾಪಾರ?
ಒಂದು ಮೂವತ್ತು.
ಒಂದು ಮೂವತ್ತು. ಈ ಜೊತೆಗೆ ಏನು ಬರ್ತಾವ ಕಾಕ?
ಜಾತ್ರೆಗೆ ಏನು ಹಳಿಕಾರ ಬರ್ತಾವಲ್ಲ,
ಹಳ್ಳಿಕರನ ಅದಾವ. ಅಲ್ಲಾಗ್ರಿ
ಬಾಯ್ ಮಾಡ್ಯಾವ.
ಬೈಗುಡ್ಯಾವ. ಗಳಕ್ಕೆ ಹೆಂಗದಾವ ಕಾಕ?
ಚಲೋ ಅದಾವ.
ಖಾತ್ರಿ ಅದಾವ.
ರಾತ್ರಿ ಎಲ್ಲ ಎರಡು ಕಡೆ ಬರ್ತಾವ.
ಎರಡು ಕಡೆನಾ ಒಂದು ಕಡೆನಾ? ಫೈನಲ್ ಎಷ್ಟಾದ್ರೂ ಬಿಡ್ತೀರಿ ಕಾಕ?
ಒಂದು ಹತ್ತಾರು ಕೊಡು.
ಒಂದು ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಹತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಹೆಸರು ರೀ?
Malleshappa Mallesh
Mobile number?
nine eight four double five three eight six zero two.
Friends, Nulvi ಎತ್ತಿನ ಪೇಟೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡ್ರಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ದೊಡ್ಡ ಸೈಜ್ ಜೋಡಿನ ಅದಾವ ನೋಡ್ರಿ. ಯಾವ ಅಣ್ಣ ಎತ್ತುಗಳು?
ಅದ್ರ
ಅದ್ರ ಗುಂಚು. ಏನು ಹೇಳ್ತಾರಣ್ಣ ವ್ಯಾಪಾರ?
ಒಂದು ಇಪ್ಪತ್ತೈದು.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ.
ಅಲ್ಲಾಗಣ
ಎಲ್ಲ ಬಾಯ್ ಮಾಡ್ಯಾವ.
ಹೊಸಬಾಯಿ. ಗಳಕ್ಕೆ ಹೆಂಗದವಣ? ಗಳಕ್ಕೆ ಚಲೋ ಅದಾವ?
ಚಲೋ ಅವನ.
ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆನೂ ಬರ್ತಾವ.
ಎರಡು ಕಡೆ ಬರ್ತಾವೆ. ಸಮಾಧಾನ ಅದಾವ್ರಿ, ಆಯೋದು ಏನಿಲ್ಲ.
ಐದು ಗೀದು ಏನು.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ಹದಿನೈದು ಆರ ಬಿಡ್ತಾವ.
ಒಂದು ಲಕ್ಷ ಹದಿನೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹದಿನೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Seven three four double eight four double eight two four.
Seven three four double eight four double eight two four. ನಿಮ್ಮ ಹೆಸರಣ್ಣ?
Abdul Razak ಅಣ್ಣ.
ಅಬ್ದುಲ್ ರಜಾಕ್. ಅದ್ರ ಗುಂಚಿ ಅಂದ್ರಲ್ಲ?
ಹಾಂ.
ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಸ್ವಲ್ಪ ಎತ್ತುಗಳು ಸೊರಗೆ ಅಷ್ಟೇ. ಏನು ಹೇಳ್ತಾರಣ್ಣ ಜೋಡಿ?
ಈಗ ಅರವತ್ತೈದು ಹೇಳತ್ತದ.
ಅರವತ್ತೈದು ಸಾವಿರ. ಇವು ಜೊತೆಗೇನು ಬರ್ತಾವಣ್ಣ?
ನಮಗೆ ಗೊತ್ತಾಗಲ್ಲ.
ಓಕೆ. ಅಲ್ಲಾಗ್ರಿ?
ಯಾರಲ್ಲ ನಾಲ್ಕಲ್ಲ ಅಣ್ಣ.
ಆರಲ್ಲ, ನಾಲ್ಕಲ್ಲ. ಓಕೆ, ನಾಲ್ಕಲ್ಲ ಅಂತ ನೋಡ್ರಿ. ಗಳಕ್ಕೆ ಹೆಂಗದವಣ್ಣ?
ಬರ್ತಾವ, ಎರಡು ಕಡೆ ಚಲೋ ಅದಾವ.
ಹೂಡಕ್ಕೆ ಚಲೋ ಅದಾವ, ಎರಡು ಕಡೆ ಅದಾವ, ಹಾಯೋದು ಏನಿಲ್ಲ.
ಏನಿಲ್ಲ.
ವ್ಯಾಪಾರಣ್ಣ
ಹೇಳ್ತಾರ ಅರವತ್ತು.
ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ಹಾಂ, ನೋಡಿ ಕೊಡೋಣ. ಅರವತ್ತು ಅರವತ್ತು.
ಅರವತ್ತರ ತನಕ. ಓಕೆ ಫ್ರೆಂಡ್ಸ್, ಈ ಜೋಡಿ ಅರವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಅವು ನಿಂಬೆ ಅಣ್ಣ ಅಲ್ಲ? ಎಬ್ಸೋಣ ಇದೊಂದು ಜೋಡಿ, ಎಬ್ಸೋಣ ಸ್ವಲ್ಪ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಇದೆ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಈ ಜೋಡಿ ಏನು ಹೇಳ್ತೇಣ?
ಇವಕ್ಕೆ ಎಪ್ಪತ್ತೈದು ಸಾವಿರ ಹೇಳಿ.
ಎಪ್ಪತ್ತೈದು ಸಾವಿರ. ಇವು ಹಲ್ಲಾಗಣ?
ನಾಲ್ಕಲ್ಲ.
ನಾಲ್ಕಲ್ಲ. ಗಳಕ್ಕೆ ಹೆಂಗದವಣ? ರೂಢಿ ಅದಾವ?
ರೂಢಿ ಅದಾವಣ.
ಚಕಡಿ ಗಿಡಿ ಎಲ್ಲ ಹೋಗ್ತಾವ?
ಎಲ್ಲ ಹೋಗ್ತಾವ.
ಖಾತ್ರಿ ಕೊಡ್ತೀರಿ?
ಖಾತ್ರಿ ಅದಾವಣ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಹಾಂ, ಎರಡು ಮೂರು ಸಾವಿರ ಹೆಚ್ಚು ಕಡಿಮೆ ಅಣ್ಣ. ಎಪ್ಪತ್ತೆರಡು ಎಪ್ಪತ್ತ್ಮೂರು ಹಂಗೆ.
ಎಪ್ಪತ್ತರ ಮೇಲೆ. ಓಕೆ ಫ್ರೆಂಡ್ಸ್, ಈ ಜೋಡಿ ಎಪ್ಪತ್ತು ಸಾವಿರ ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಒಂದು ಮೂರು ಜೋಡಿ ಎತ್ತುಗಳು ತೋರಿಸಿದ್ದೀನಿ ನಿಮಗೆ. ಎತ್ತಿನ ವ್ಯಾಪಾರ ಮಾಡ್ತೀರಣ್ಣ?
ಹಾಂ.
ಓಕೆ,
ಹೇಳ ತಿನ್ನಾಕ ಒಂದೇ ಮೇಯ್ಕೊಂಬ ಹೇಳಿ.
ಬಾರಣ್ಣ ಇಲ್ಲಿ ಮುಂದೆ ಬನ್ನಿ. ಫ್ರೆಂಡ್ಸ್, ಇಲ್ಲೊಂದು ಎರಡು ಜೋಡಿ ಎತ್ತುಗಳು ಅದಾವ ನೋಡ್ರಿ.
ಹೇಳ್ತಾನಂತ ನಾವು.
ನೂರ ರೂಪಾಯಿ.
ಇಷ್ಟೆಲ್ಲ ಎತ್ತುಗಳು ಎಲ್ಲ ಬ್ರದರು ನೋಡ್ರಿ, ಎಲ್ಲ ಎತ್ತಿನ ವ್ಯಾಪಾರ ಮಾಡ್ತಾರೆ. ಇಲ್ಲೊಂದು ಎರಡು ಜೋಡಿ ಅದಾವ, ಇಲ್ಲಿ ಕೂಡ ತೋರಿಸ್ತಾ ಇದ್ದೀನಿ ನೋಡ್ರಿ. ಈ ಜೋಡಿ ಏನು ಹೇಳ್ತೀರಣ್ಣ?
ಏಳು ಎಂಬತ್ತಾರು ಹೇಳ್ತಾನ.
ಎಂಬತ್ತಾರು ಸಾವಿರ. ಇವು ಹಲ್ಲಾಗಣ?
ಎರಡಲ್ಲ ನಾಲ್ಕಲ್ಲ ಅಣ್ಣ.
ಎರಡಲ್ಲು ನಾಲ್ಕಲ್ಲು. ಗಳಕ್ಕೆ ಹೆಂಗದವಣ?
ಚಲೋ ಅವನ.
ಚಲೋ ಅದ, ಹುಡುಕಿ ಚಲೋ, ಖಾತ್ರಿ ಕೊಡ್ತೀರಿ?
ಖಾತ್ರಿ ಕೊಡ್ತಾವನ.
ಓಕೆ. ಒಂದೇ ಕಡೆ ಅದಾವಣ, ಎರಡು ಕಡೆ?
ಎರಡು ಕಡೆನೂ ಬರ್ತಾವನ.
ಎರಡು ಕಡೆ ಬರ್ತಾವೆ. ಸಮಾಧಾನ ಅದಾವ್ರಿ?
ಸಮಾಧಾನ ಅದ.
ಓಕೆ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ಎಂಬತ್ತು ಸಾವಿರ ಅಣ್ಣ.
ಎಂಬತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಜೋಡಿ ಏನು ಹೇಳ್ತೇಣ?
ಇವಕ್ಕೆ ಎಪ್ಪತ್ತೈದು ಹೇಳ್ತಾನ.
ಎಪ್ಪತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎಪ್ಪತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಅಲ್ಲಿ ಮಾಡ್ಯಾವ ನೀವು?
ಹಾಂ, ಎರಡಲ್ಲ ಅದಾವಣ ಎರಡು.
ಎರಡಲ್ಲು. ಗಳೆ ಎಲ್ಲ ರೂಢಿ ಅದಾವ?
ಬೆಳೆ ಎಲ್ಲ ರೂಢಿ ಅದಾವ.
ಅದಾವ.
ಕೊಂಬು ಮಕ್ಕ ಅಲ್ಲೆಲ್ಲ ಚೆನ್ನಾಗಿದೆ ನೋಡ್ರಿ. ಏನಾಗ್ಯಾವಣ್ಣ ನಾವು?
ಅದು ಗುಳಿ ಅಣ್ಣ ಅದು.
ಲಂಪಿ ಅಂತಾರಲ್ಲ, ಆ ಟೈಪ್ ಅಂದ್ರೆ?
ಒಟ್ಟು ಬಂದು ಏನಾಗ
ಹಾಂ ಹಾಂ ಅದು ಹೋಗೈತೆ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಏನೋ ಒಂದು ಎಪ್ಪತ್ತು ಸಾವಿರ ಬಂದ್ರೆ ಬಿಡ್ತಾವಣ್ಣ.
ಎಪ್ಪತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಇಷ್ಟೊಂದು ಎತ್ತುಗಳು ತೋರಿಸಿದ್ದು ನಿಮಗೆ. ಈ ಥರ ಎತ್ತುಗಳು ಬೇಕಾದರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡ್ರಿ. ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಇಲ್ಲಿ ಪ್ರತಿ ಸಂತೆ ಇರ್ತಾರಣ್ಣ?
ಹಾಂ.
ಓಕೆ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳ್ರಿ.
ಅಬ್ದುಲ್ ರಜಾಕ್ ಅಂತಣ್ಣ.
ಹಾಂ.
Seven three four double eight four double eight two four.
ಹಾಂ. ಹ್ಞೂ Friends, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಏನು ಹೇಳ್ತಾರೆ ಕೇಳೋಣ. ಏನು ಹೇಳ್ತಾರಣ್ಣ ಜೋಡಿದು? ಇದು
ಒಂದು ನಾಲ್ಕು.
ಒಂದು ಲಕ್ಷ ನಲ್ವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ನಲ್ವತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಈ ಜೊತೆಗೆ ಏನು ಬರ್ತಾವಣ್ಣ?
ಮೂಡ್ಲು.
ಮೂಡ್ಲ ಅಲ್ಲಾಗ್ರಿ?
ಅರ್ಲದ.
ಆರಲ್ಲು. ಬೆಳಗ್ಗೆ ಖಾತ್ರಿ ಅದಾವಣ್ಣ ಇವು? ಎರಡು ಕಡೆನಾ ಒಂದು ಕಡೆನಾ?
ಒಂದೇ ಕಡೆ.
ಹೆಂಗದ ಹಂಗೇನಾ? ವ್ಯಾಪಾರ ಏನು ಹೇಳಿರಣ್ಣ?
ಒಂದು ನಾಲ್ಕು.
ಒಂದು ನಲ್ವತ್ತು. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಒಂದು ಮೂವತ್ತು ಲಾಸ್ಟ್.
ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಮೂವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Eight zero five zero three six one eight one five.
Eight zero five zero three six one eight one five. Friends, ಈ ಜೋಡಿ ಒಂದು ಲಕ್ಷದ ಮೂವತ್ತು ಸಾವಿರ ಫೈನಲ್ ಅಣ್ಣ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತಾ ಇದ್ದೀನಿ ನೋಡ್ರಿ. ಹಿಂದೆಲ್ಲ ಎಲ್ಲ ಚೆನ್ನಾಗಿದೆ ನೋಡ್ರಿ. ಫ್ರೆಂಡ್ಸ್, ನೂಲಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸಿದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ನಿಮಗೇನು ಹೇಳುವ, ನಾವು ಕೊಡುದ ಕೊಟ್ಟು ಬಿಡ್ಬೇಕಲ್ಲ.
ಇದೊಂದು ಜೋಡಿ ಹೇಳ್ತೀರಿ ಕಾಕ ವ್ಯಾಪಾರ?
ಹ್ಞೂ ರೀ, ಹೇಳ್ರಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡ್ರಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತಾ ಇದ್ದೀನಿ ನೋಡ್ರಿ. ಹಿಂಗಾಲು ಬಾಲಾಗಿಲೆಲ್ಲ ಚೆನ್ನಾಗಿದೆ ನೋಡ್ರಿ. ಈ ಜೋಡಿ ಏನು ಹೇಳ್ತೀರಿ ಕಾಕ?
ಅವಕ್ಕೆ ಒಂದು ಹತ್ತು ಹೇಳ್ತೇವೆ ರೀ.
ಒಂದು ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಅಲ್ಲಾಗ್ರಿ?
ಎಲ್ಲ ಕಡೆ ಈ ಕಡೆ ಎಲ್ಲ ಅದಾವ.
ಕಡೆಯಲ್ಲ ಅದಾವ್ರಿ. ಗಳಕ್ಕೆ ಹೆಂಗದಾವ ಕಾಕ?
ಎಲ್ಲಕ್ಕೂ ಚಲೋ ಅದಾವ ರೀ, ಖಾತ್ರಿ ಅದಾವ.
ಖಾತ್ರಿ ಅದಾವ್ರಿ. ಎರಡು ಕಡೆನಾ ಒಂದು ಕಡೆನಾ?
ಗಾಡಿಗಳೇ ಒತ್ತೈತೆ ರೀ, ಹೆಂಗದ ಹಿಂಗೆ.
ಹೆಂಗದ ಹಂಗೆ.
ಅದ ಒಂದು ಹೊತ್ತು ಹೇಳ್ತೇವೆ ರೀ, ಒಂದು ಎರಡು ಬಾರ ಬಂದ್ರೆ ಕೊಡೋದ್ರಿ.
ಒಂದ್ರೆ ಎಡಬಲ ಫೈನಲ್ ರೀ. ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಎಡಬಲ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಕಾಕ.
ಹೇಳಿದ್ನಲ್ಲ, nine eight four double five three eight six zero two.
ಸ್ವಲ್ಪ ನಿಧಾನ ಹೇಳ್ರಿ. Right.
Nine eight four double five three eight six zero two.
Nine eight four double five three eight six zero two. ನಿಮ್ಮ ಹೆಸರು?
Malleshappa Patil.
Malleshappa Patil ಅವರ.